ಆ, ನಮಸ್ತೆ ಸರ್, ನನ್ನ ಹೆಸರು ಸುಮಂಗಲ ಅಂಥೇಳಿ ಚಿತ್ರದುರ್ಗದಿಂದ ಪತ್ರ ಬರೀತಿದ್ದೇನೆ. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜನವರಿಗೆ ಕಾಲುಗಳಲ್ಲಿ ನರಗಳು ಊತವಾಗಿದ್ದಾವೆ. ಸುಮಾರು ಅವರಿಗೆ ಅರವತ್ತೆರಡು ವಯಸ್ಸು. ಆ, ಸದಾ ನಾವು ನಿಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರ್ತೇವೆ. ಸೊ ಅವರಿಗೆ ಸದಾ ಯಾವಾಗಲೂ ಕೂಡ ನೋವು ಇರ್ತಾ ಇದೆ. ಈ ಹಿಂದೆ ಹಲವಾರು ವೈದ್ಯರುಗಳಲ್ಲಿ ನಾವು ಭೇಟಿ ಮಾಡಿ ಚಿಕಿತ್ಸೆ ಪಡೆದಿದ್ದರೂ ಸಹ ಯಾವುದೇ ರೀತಿಯ ಚೇತರಿಕೆ ಕಂಡಿಲ್ಲ. ಮತ್ತು ಅವರು ಶಿಕ್ಷಕ ವೃತ್ತಿಯನ್ನು ಮಾಡ್ತಾಯಿದ್ರು. ಸೊ ಹಾಗೆ ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ತುಂಬ ಒಳ್ಳೊಳ್ಳೆಯ ಮಾಹಿತಿಗಳನ್ನು ನೀಡ್ತಾ ಇದ್ದೀರಿ. ತುಂಬ ಧನ್ಯವಾದಗಳು ನಿಮಗೆ ಮತ್ತು ಆಯುಷ್ ಟಿ ವಿಯವರಿಗೆ. ನೀವು ನೀಡುವಂತಹ ಸರಳ ಮನೆ ವೈದ್ಯ ಚಿಕಿತ್ಸಾ ಪದ್ಧತಿಯು ತುಂಬ ಉಪಯುಕ್ತವಾಗಿದೆ. ಈ ಕಾರ್ಯಕ್ರಮದಿಂದ ಹಲವಾರು ವೀಕ್ಷಕರು ಪ್ರಯೋಜನ ಪಡೆಯುವಂತಾಗಲಿ ಎಂಬುದು ಆಶಯವಾಗಿದೆ. ಸೊ ನೋಡಿ, ಅವರು ತಾತನವರಿಗೆ ಈ ಒಂದು ಅರವತ್ತೆರಡು ವರ್ಷ ಶಿಕ್ಷಕರಾಗಿದ್ದರು. ಅವರಿಗೆ ಈ ಕಾಲುಗಳಲ್ಲಿ ಈ ಊತ ಇದೆ ಅಂತೆ, ನರಗಳದ್ದು. ನರಗಳಂತಂದರೆ ಅವರು ವೆರಿಕೋಸ್ ವೈನ್ಸ್ ಅಂತ ಹೇಳ್ತಾರಲ್ವ, ಆ ಸಮಸ್ಯೆಯಿಂದ ಇರೋ ಇರುವಂಥದ್ದು. ಮತ್ತು ಶಿಕ್ಷಕರಿಗೆ, ಈ ಮತ್ತು ಈ ಮೆಡಿಕಲ್ ಶಾಪ್ ಇರೋರಿಗೆ, ಮತ್ತು ಈ ಟ್ರಾಫಿಕ್ ಪೊಲೀಸರು ಇರ್ತಾರಲ್ವ ಅವ್ರಿಗೆ, ಮತ್ತು ಯಾರು ಜಾಸ್ತಿ ಈ ಮಷಿನರಿಗಳ ಮುಂದೆ ಆಗಲಿ ಅಥವಾ ಬೇರೆ ಬೇರೆ ಕೆಲಸಗಳಲ್ಲಿ ನಾವು ನಿಂತು ಕೆಲಸ ಮಾಡ್ತಾರಲ್ವ, ಸೊ ಅಂಥವ್ರಿಗೆ ಏನಾಗುತ್ತೆ, ಈ ಕಾಲುಗಳಲ್ಲಿ ನರಗಳ ಊತ ಬರೋದು ಸರ್ವೇ ಸಾಮಾನ್ಯ. ಸೊ ಅವರು ಏನಾಗ್ತದೆ ಅಂತಂದರೆ, ನಿಂತು ಮಾಡಿದಾಗ ನಮ್ಮ ಹೃದಯದಲ್ಲಿ ಹಾರ್ಟ್ ಏನಿರುತ್ತಲ್ವ, ಹಾರ್ಟ್ ಏನು ಮಾಡಿರುತ್ತೆ ನಿಮಗೆ ರಕ್ತವನ್ನು ಕಾಲಿನ ಪಾದದವರೆಗೆ ಅದು ಹರಿಸಿ ಹರಿದೋಗಿರುತ್ತೆ. ಸೊ ಅಲ್ಲಿಂದ ನಮ್ಗೆ ಮೇಲೆ ಬರಬೇಕಾದ್ರೆ ಆ ಮೀನು ಖಂಡಗಳಂತ ಏನು ಹೇಳ್ತೀವಲ್ವ, ಆ ಮೀನು ಖಂಡಗಳು ಕೂಡ ಬಾಡಿಯಲ್ಲಿ ಸೆಕೆಂಡ್ ಹಾರ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಸೊ ಈ ಸೆಕೆಂಡ್ ಹಾರ್ಟು ಅಲ್ಲಿಂದ ಮತ್ತೆ ಪಂಪ್ ಮಾಡಬೇಕು. ಕೆಲವ್ರಿಗೆ ಏನಾಗ್ತದೆ, ಶಾರೀರಿಕ ವ್ಯಾಯಾಮ ಇಲ್ಲದಿರೋದ್ರಿಂದ, ಮತ್ತು ಕೆಲವರು ತುಂಬ ದಪ್ಪ ಇರ್ತಾರೆ, ಮತ್ತು ರಕ್ತದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಇದ್ದಾಗ, ಸೊ ಆ ರಕ್ತ ಅಲ್ಲೇ ನಮಗೆ ಹೆಪ್ಪುಗಟ್ಟದಂಗೆ ಆಗ್ಬಿಟ್ಟು ಅಲ್ಲಿ ಏನಾಗ್ತದೆ, ನರಗಳು ಊತ ಬರ್ತದೆ. ಇದಕ್ಕೆ ವೆರಿಕೋಸ್ ವೆಯಿನ್ಸ್ ಅಂತಾರೆ, ಮತ್ತು ರಕ್ತನಾಳಗಳ ಊತ ಅಂತಲೂ ನಾವು ಕನ್ನಡದಲ್ಲಿ ಕರಿತೇವೆ. ಸೊ ನೋಡಿ, ಇವರಿಗೆ ಸುಮಾರು ಅರವತ್ತೆರಡು ವರ್ಷ ಶಿಕ್ಷಕರಾಗಿದ್ದರು ಅಂತಂದರೆ, ಇವ್ರು ಶಿಕ್ಷಕ ವೃತ್ತಿಯಲ್ಲಿ ನಿಂತು ಪಾಠ ಮಾಡಿರ್ತಾರಲ್ವ, ಆ ಒಂದು ಕಾರ್ಯ ಮಾಡಿರೋದ್ರಿಂದ ಅವ್ರಿಗೆ ಏನಾಗಿದೆ, ಈ ಒಂದು ಸಮಸ್ಯೆ ಕಾಣಿಸ್ಕೊಂಡಿದೆ. ಸೊ ಇವರು ಬಹಳ ಮುಖ್ಯವಾಗಿ ಅರವತ್ತೆರಡು ವರ್ಷ ಆಗಿರೋದ್ರಿಂದ ಇವ್ರು ಏನು ಮಾಡಬೇಕು ಅಂತಂದರೆ, ಈಗ ವಾತನೂ ಕೂಡ ಇವ್ರ ಮೈಯಲ್ಲಿರುತ್ತೆ. ಇವರು ನಿತ್ಯ ಸೋಮವಾರ, ಬುಧವಾರ ಮತ್ತು ಶನಿವಾರ ಏನು ಮಾಡಬೇಕಂದ್ರೆ ಇಡೀ ಶರೀರಕ್ಕೆ ಎಣ್ಣೆಯ ಒಂದು ಅಭ್ಯಂಗ ಮಾಡ್ಕೋಬೇಕಾಗ್ತದೆ. ಅಂದರೆ ಸೋಮವಾರ, ಶನಿವಾರ ಮತ್ತು ಬುಧವಾರ ಈ ಮೂರು ದಿನ ಗಂಡಸರಿಗೆ, ಹೆಣ್ಮಕ್ಳಿಗಾಗಿದ್ದರೆ ಇದು ಮಂಗಳವಾರ, ಶುಕ್ರವಾರ ಎರಡು ದಿನ ಸಾಕು. ಸೊ ಇಡೀ ಬಾಡಿಗೆ ಇವರು ಎಳ್ಳೆಣ್ಣೆ, ಚಳಿಗಾಲದಲ್ಲಿ ಎಳ್ಳೆಣ್ಣೆ ಮತ್ತು ಬೇಸಿಗೆ ಮತ್ತು ಮಳೆಗಾಲದಲ್ಲಿ ನಾವು ಕೊಬ್ಬರಿ ಎಣ್ಣೆ ಬಳಸ್ಕೊಂಡು ಇಡೀ ಶರೀರಕ್ಕೆ ನಾವು ಒಂದು ಎಣ್ಣೆಯ ಅಭ್ಯಂಗ ಸ್ನಾನ ಮಾಡೋದ್ರಿಂದ ಕೂಡ ಏನಾಗ್ತದೆ, ನಮ್ಮ ಶರೀರದಲ್ಲಿ ಈ ಒಂದು ರಕ್ತ ಸಂಚಾರದ ಪ್ರಮಾಣ ಹೆಚ್ಚಾಗ್ತದೆ ಮತ್ತು ಮೂಳೆಗಳಿಗೆ ಬಲ ಕೊಡ್ತದೆ. ಸೊ ಇದು ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ. ಸೊ ಆಯುರ್ವೇದದಲ್ಲಿ ಏನು ಹೇಳ್ತದೆ ಅಂದರೆ ಅಭ್ಯಂಗಂ ಪರಮೌಷಧಿ ಅಂತ ಹೇಳ್ತಾರೆ. ಅಭ್ಯಂಗ ಅಂದರೆ ಎಣ್ಣೆ ಸ್ನಾನ ಮಾಡೋದು ಒಂದು ಅತ್ಯುತ್ತಮವಾದಂಥ ಔಷಧಿ. ಸೊ ಹಾಗೆ ಇವರು ರಾತ್ರಿ ಮಲಗುವಾಗ, ಸೊ ಇವರು ತಲೆದಿಂಬನ್ನು ಸುಮಾರು ಒಂದು ಅವರಿಗೆ ಒಂದು ಎರಡು ತಲೆದಿಂಬಷ್ಟು ಕಾಲು ಕೆಳಗಡೆ ಇಟ್ಕೊಂಡು ಮಲಗಬೇಕು. ಸೊ ಹಾಗೆ ಹರಳೆಣ್ಣೆ ಬರುತ್ತಲ್ವ, ಸೊ ಹರಳೆಣ್ಣೆ ಸುಮಾರು ಒಂದು ಇನ್ನೂರು ಗ್ರಾಮು, ಒಂದು ನೂರು ಗ್ರಾಮ್ ನೀಲಗಿರಿ ಎಣ್ಣೆ, ಇವೆರಡು ಎಣ್ಣೆ ಮಿಶ್ರಣಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ ಬೇಕಾದ್ರೆ ಮಿಕ್ಸ್ ಮಾಡಿ ನಿತ್ಯ ಮಲಗಬೇಕಾದ್ರೆ ಏನು ಮಾಡಬೇಕಂದ್ರೆ ಅಪ್ವರ್ಡ್ಸು ಕಾಲರಿಗೆ ನಿಧಾನವಾಗಿ ಎಣ್ಣೆಯ ಒಂದು ಮಜ್ಜನ ಮಾಡಬೇಕು. ಅಂದರೆ ಮರ್ದನ, ಅಂದರೆ ಮಸಾಜ್. ಮಸಾಜ್ ಮಾಡಿದಾಗ ಏನಾಗ್ತದೆ ಅಂದರೆ ಅಲ್ಲಿರ್ತಕ್ಕಂತಹ ಈ ನೀಲಗಿರಿ ಎಣ್ಣೆ ಮತ್ತು ಈ ಹರಳೆಣ್ಣೆ ಅಥವಾ ಔಡ್ಲೆಣ್ಣೆ ಅಂತಾರೆ ಕೆಲವು ಭಾಗದಲ್ಲಿ, ಈ ಪಚ್ಚಕರ್ಪೂರ, ಈ ಮೂರರ ಮಿಶ್ರಣವನ್ನು ನಾವು ಮಸಾಜ್ ಮಾಡಿದಾಗ ಏನಾಗ್ತದೆ, ನಿಧಾನವಾಗಿ ಅಲ್ಲಿ ರಕ್ತ ಸಂಚಾರ ಆರಂಭವಾಗ್ತದೆ. ಸೊ ಅಲ್ಲಿ ಗಂಟುಗಳಾಗಿದ್ದರೂ ಕೂಡ ನಿಧಾನಕ್ಕೆ ಕರಗ್ತಾ ಬರ್ತವೆ. ಸೊ ಇದು ಒಂದು ಎಣ್ಣೆ ಮಸಾಜ್ಗೆ. ಮತ್ತು ನಿತ್ಯ ಈ ಏನು ಅಭ್ಯಂಗ ಸ್ನಾನ ಇದೆ ಅಲ್ವಾ, ಅದು ಬುಧವಾರ, ಸೋಮವಾರ, ಶನಿವಾರ. ಸೊ ಇದು ನಾರ್ಮಲಾಗಿ ಯಾವ್ದಾದ್ರು ಎಣ್ಣೆ ಬಳಸ್ಕೋಬೋದು. ಸೊ ಇದಕ್ಕೆ ಮಾತ್ರ ಈ ಕಾಲಿಗೆ ಊತ ಇರುವಂಥ ಜಾಗದಲ್ಲಿ ನರಗಳ ಮೇಲೆ ಈ ಒಂದು ಎಣ್ಣೆ ನಿಧಾನಕ್ಕೆ ಅವರಿಗೆ ನೋವಾಗದಿರೋ ರೀತಿ ಉಜ್ಜಬೇಕಾಗತ್ತೆ. ಸೊ ಇದು ಒಂದು ನಿಮಗೆ ಎಕ್ಸ್ಟರ್ನಲ್ ಆಗಿ ಅಪ್ಲೈ ಮಾಡೋದಾಯಿತು. ಸೊ ಇಂಟರ್ನಲ್ ಆಗಿ ಏನು ಮಾಡಬೇಕು ಅಂತಂದರೆ ಈ ಒಂದು ಕೆಟ್ಟ ಕೊಲೆಸ್ಟ್ರಾಲ್ ಇರ್ತಕ್ಕಂಥ ರಿಫೈನ್ಡ್ ಆಯಿಲ್ನ ಸೇವನೆಯನ್ನು ತಕ್ಷಣ ನಿಲ್ಲಿಸಿ ಶುದ್ಧವಾದಂತಹ ಗಾಣದ ಎಣ್ಣೆಯನ್ನು ಬಳಸಬೇಕು ಇವ್ರ ಅಡುಗೆಗೆ. ಸೊ ಆಯಾ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಮಂಗಳೂರು ಕಡೆಯವರಾಗಿದ್ದರೆ ಕೊಬ್ಬರಿ ಎಣ್ಣೆ ಬಳಸುವಂಥದ್ದು, ಅಥವಾ ಈ ಹಳೆ ಮೈಸೂರು ಭಾಗದಲ್ಲಿ ಕಡಲೆಕಾಯಿ ಎಣ್ಣೆ, ನಾರ್ತ್ ಕರ್ನಾಟಕ ಆದರೆ ಕುಶ್ಬೆ ಎಣ್ಣೆ, ಈ ಥರದ್ದು ಪ್ರಾಂತ್ಯವಾರು ಏನು ಎಣ್ಣೆ ಕಾಳುಗಳಿದಾವಲ್ವ ಅವನ್ನ ಶುದ್ಧವಾದಂತಹ ಗಾಣದಲ್ಲಿ ಸಿಗ್ತಕ್ಕಂಥ ಎಣ್ಣೆನ ಬಳಸೋದ್ರಿಂದ ಏನಾಗ್ತದೆ, ಶರೀರದಲ್ಲಿ ನಮಗೆ ಗುಡ್ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಲ್ವ, ಅದು ಉತ್ತಮವಾದಂಥ ಕೊಬ್ಬಿನ ಸಂಗ್ರಹ ಜಾಸ್ತಿಯಾಗಿ ಕೆಟ್ಟ ಕೊಲೆಸ್ಟ್ರಾಲ್ ಹೋಗ್ತಾ ಬರ್ತದೆ. ಸೊ ಅದು ಒಂದು ಮನೆಮದ್ದು. ಸೊ ಹಾಗೆ ಬದಾಮಿಯ ನಿತ್ಯ ಬದಾಮಿ ಒಂದು ನಾಲ್ಕೈದು ಬದಾಮಿಯನ್ನು ತಿಂತ ಬಂದರೂ ಕೂಡ ಏನಾಗ್ತದೆ, ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಬರ್ತದೆ. ನಿತ್ಯ ಅದು ನಾಷ್ಟ ಆದಮೇಲೆ ಅಥವಾ ನಾಷ್ಟದ ಜೊತೆಗೆ ತಿಂದರೂ ಕೂಡ ತೊಂದರೆ ಇಲ್ಲ, ಒಂದು ಆರು ಏಳು ಸಾಕು ಮ್ಯಾಕ್ಸಿಮಮ್ಮು, ಜಾಸ್ತಿ ಕೂಡ ತಿನ್ನೋದು ಒಳ್ಳೆಯದಲ್ಲ. ಸೊ ಹಾಗೆ ಶುದ್ಧವಾದಂಥ ಎಣ್ಣೆ ಆಯಿತು, ಬದಾಮಿಯ ಒಂದು ಸೇವನೆ ಆಯಿತು. ಹಾಗೆ ತುಪ್ಪದ ಮತ್ತು ಬೆಣ್ಣೆಯ ಯಥೇಚ್ಛವಾದಂಥ ಸೇವನೆಯು ಕೂಡ ಏನಾಗ್ತದೆ ನಮಗೆ ಅಂದರೆ, ತುಪ್ಪ ಅಂದರೆ ದೇಶಿ ಹಸುವಿನ ತುಪ್ಪ, ನಾಟಿ ಹಸುವಿನ ತುಪ್ಪನೂ ಕೂಡ ನಮಗೇನಾಗ್ತದೆ, ಬೆಣ್ಣೆ ಮತ್ತು ತುಪ್ಪ, ಮಜ್ಜಿಗೆ, ಹಾಲು ಇವೆಲ್ಲ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದು ಶುದ್ಧವಾದಂತಹ ಕೊಲೆಸ್ಟ್ರಾಲನ್ನು ಉತ್ಪತ್ತಿ ಮಾಡ್ತಕ್ಕಂತಹ ಒಂದು ಅದ್ಭುತವಾದಂತಹ ಔಷಧಿಯಾಗಿ ಕೆಲಸ ಮಾಡ್ತದೆ ನಮ್ಮ ದೇಶಿ ಹಸುವಿನ ಉತ್ಪನ್ನಗಳು. ಶಿಕ್ಷಕ ವೃತ್ತಿ ಮಾಡಿದ್ದಾರೆ, ಸೊ ಆದರೂ ಆ ಕಾಲು ನೋವಿನ ಸಮಸ್ಯೆಯಿಂದ ಈ ಒಂದು ಮನೆಮದ್ದುಗಳನ್ನು ಮಾಡಿ ಬೇಗ ಆಚೆ ಬರಲಿ ಅನ್ನೋದು ಕೂಡ ನಮ್ಮ ಆಶಯ ಆಗಿದೆ. ಸೊ ಒಂದು ಶನಿವಾರ, ಸೋಮವಾರ, ಬುಧವಾರ ಎಣ್ಣೆಯ ಮಜ್ಜನ, ಇಡೀ ಶರೀರಕ್ಕೆ ಎಣ್ಣೆಯನ್ನು ಸ್ನಾನ ಮಾಡುವಂಥದ್ದು. ಎರಡನೇದು ಚಕ್ಕೆ, ಬೆಳ್ಳುಳ್ಳಿ ಹೆಸಳು ಮತ್ತು ವೀಳ್ಯದೆಲೆ ಮತ್ತು ಜೇನುತುಪ್ಪ, ಇವು ನಾಲ್ಕರ ಮಿಶ್ರಣವನ್ನು ಊಟಕ್ಕಿಂತ ಒಂದು ಗಂಟೆ ಮುಂಚೆ ಅಥವಾ ಊಟ ಆಗಿ ಒನ್ ಅವರ್ ಆದಮೇಲೆ ಸೇವನೆ ಮಾಡುವಂಥದ್ದು. ಮತ್ತು ನೀಲಗಿರಿ ತೈಲ, ಔಡಲ ಎಣ್ಣೆ ಅಥವಾ ಹರಳೆಣ್ಣೆ ಮತ್ತು ಪಚ್ಚಕರ್ಪೂರದ ಮಿಶ್ರಣವನ್ನು ರಾತ್ರಿ ಮಲಗಬೇಕಾದ್ರೆ ಆ ಒಂದು ಊತ ಇರತಕ್ಕಂಥ ಜಾಗಕ್ಕೆ ಮಸಾಜ್ ಮಾಡುವಂಥದ್ದು ನಿಧಾನವಾಗಿ. ಹಾಗೆಯೇ ಕಾಲಿನ ಕೆಳಗಡೆ ಅವ್ರು ಏನು ಮಾಡಬೇಕಂದ್ರೆ ಸ್ವಲ್ಪ ತಲೆದಿಂಬು ಇಟ್ಕೊಂಡು ಮಲಗಬೇಕು ರಾತ್ರಿ. ಸೊ ಉತ್ತಮವಾದಂತಹ ಗುಡ್ಡು ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಬಾದಾಮಿ ಆಗಿರ್ಬೋದು ಅಥವಾ ಗೋಡಂಬಿ ಆಗಿರ್ಬೋದು, ಈ ಥರದ ಒಂದು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದ್ರ ಜೊತೆಗೆ ಅವರು ನಿತ್ಯ ಈ ಎಣ್ಣೆ ಏನು ಹಚ್ಕೊತಾರಲ್ವ, ಸೊ ಸ್ನಾನಕ್ಕಿಂತ ಒಂದು ಇಪ್ಪತ್ತು ನಿಮಿಷ ಮುಂಚೆ ಹಚ್ಕೊಂಡು ಸ್ನಾನ ಮಾಡ್ತಾರೆ, ಇದು ಮೂರು ದಿನ. ಸೊ ನಿತ್ಯ ರಾತ್ರಿ ಎಣ್ಣೆ ಹಚ್ಕೊಂಡು ಏನು ಮಸಾಜ್ ಮಾಡ್ಕೊಂಡ್ಮೇಲೆ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದಷ್ಟು ನಿಧಾನವಾಗಿ ವಾಕಿಂಗ್ ಮಾಡಿದ್ರೆ ತುಂಬ ಬೇಗ ಅವ್ರಿಗೆ ಆ ಒಂದು ಸಮಸ್ಯೆ, ಆ ನೋವಿನ ಸಮಸ್ಯೆಯಿಂದ ಆಚೆ ಬರ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಮನೆಮದ್ದು ಸುಮಾರು ಜನಕ್ಕೆ ನಾವು ಹಿಂದಿನ ಸಂಚಿಕೆಯಲ್ಲೂ ಕೂಡ ನಾವು ಈ ವೆರಿಕೋಸ್ ವೈನ್ಸ್ ಬಗ್ಗೆ ಮಾತಾಡಿದ್ದೀವಿ. ನಾವು Ayush TV ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ ಚೆಕ್ ಮಾಡ್ಕೊಂಡು ಅದನ್ನ ಕೂಲಂಕುಷವಾಗಿ ಪರಿಶ್ ಪರಿಶೀಲನೆ ಮಾಡ್ಬೋದು. ಸೊ ಹಾಗೆ ಸುಮಾರು ಕಾಯಿಲೆಗಳಿಗೆ ನಾವು ಮಾಡಿದ್ದೇವೆ. ಸೊ ಅಲ್ಲಿ ವಿಡಿಯೋಗಳನ್ನು ನೀವು ನೋಡ್ಬೋದು. ಸೊ ಈ ಒಂದು ವೆರಿಕೋಸ್ ವೈನ್ಸ್ ಕಾಯಿಲೆಗೆ ಇದು ಅದ್ಭುತ ಮನೆಮದ್ದಾಗಿ ಕೆಲಸ ಮಾಡ್ತದೆ ಅಂತ ಹೇಳ್ತಾ.